ನಿಂದು ಕಾಲ ಮುಗಿದರು ನಿಲ್ಲದು ಅಧ್ಯಾಯ.
ಈಕು ದರ್ಗಾ ಮುಂದೆನೆ ಮನಿ ತಗೊಳಂಗನ ಆಯ್ತು. ಸೊ ನಂಗೆ ಅವಾಗ ಹೊಟ್ಟೆ ನೋವು ಬೇರೆ ಬರ್ತಿತ್ತು. ಅವಾಗ ನಮ್ಮ ಮಮ್ಮಿ ಆ ದೇವರಿಗೆ ನಾವು ಮಮ್ಮಿ ಅನ್ನಮ್ಮ ನಂಗ
ಐಸ್ ಅಪ್ಪಾಜಿ, ಐಸ್. ಹಾ, ಕ್ರಿಶು ಲಿಪ್ಸ್.
ಆ ಫ್ರೆಂಡ್ಸ್ ನೋಡ್ರಿ, ಇವ್ರು ಹೆಂಗ್ ಸಿಕ್ಕಂಡ್ ಬರ್ತಾ ಇದಾರೆ. ಇದನ್ನ ರಘುವೀರ್ ದೇಸಾಯಿ ಅದನಲ್ರಿ ಇನ್ಸ್ಟಾಗ್ರಾಮ್ ನಲ್ಲಿ. ಫ್ರೆಂಡ್ಸ್ ಇದೇ ನೋಡ್ರಿ ಫ್ರೆಂಡ್ಸ್ ದರ್ಗಾ. ಫ್ರೆಂಡ್ಸ್ ಬ್ಲಾಗ್ ಮಾಡ್ದಾಗಿಂದ ತುಂಬಾ ಮಾತಾಡ್ತಿರ್ತೀನಿ.
ಪಟ್ಟದ ಬಿಟ್ಟೆ ನೋಡಿ ಜ್ಯೋತಿ.
ಆದ್ರೂ ಇಲ್ಲೇ ಕರಟಗಿಲಿ ಬಂದ್ರೆ ನಮ್ಮ ದೊಡ್ಡಮ್ಮವ್ರ ಹೋಟೆಲಿಗೆ ವಿಸಿಟ್ ಕೊಟ್ಟೋಗ್ರಿ. ನೋಡ್ರಿ ಪೋಸ್ಟ್ ಆಫೀಸ್ ಅಲ್ಲಿ ಸ್ವಲ್ಪ ಕೆಲಸ ಮುಗಿಸ್ಕೊಂಡು. ಅಲ್ಲಲ್ಲೇ ಅಭಿನಂದನೆಗಳು ನಮ್ಮ ಮರ್ಯಾದೆ ಉಳಿಸಿದ್ದಕ್ಕೆ. ಹಲೋ ನಮಸ್ತೆ, welcome back to my YouTube channel. ಇವತ್ತು ಏನಂತ ಗೊತ್ತಿಲ್ಲ ಫ್ರೆಂಡ್ಸ್, ಏನು ಕಂಟೆಂಟ್ ಇಲ್ಲ, ನಾನೇನು ಅಷ್ಟು ದೊಡ್ಡ ಕಂಟೆಂಟನ್ನು ಮಾಡಲ್ಲ. ಹಂಗ ಸುಮ್ಮ ಇಲ್ಲಿ ನಮ್ಮ ಮನೆ ಹತ್ರ ಇರೋ ದರ್ಗಾ ತೋರಿಸ್ಬೇಕು ನಿಮಗಂತ ಅನ್ಕೊಂಡಿದ್ದೀನಿ ಈ ವ್ಲಾಗಲ್ಲಿ.
ಹೌದಾ? ನಿಂದು ಕಾಲ ಮುಗಿದರು ನಿಲ್ಲದು ಅಧ್ಯಾಯ.
ಈಕು ಎಲ್ಲ ಎಲ್ಲ ಎಲ್ಲಿಗೆ ಹೋಗ್ತೀವಿ ಎಲ್ಲಿಗೆ ಹೋಗ್ತೀವಿ ಅಂತ ತೋರಿಸ್ತೀವಿ. ನಮ್ಮ ಮನೆ ಮುಂದೆ ಇರೋ ದರ್ಗಾ ಒಂದು ಸಲನೂ ತೋರಿಸಿಲ್ಲ ಬ್ಲಾಗ್ನಾಗ. ಅದಕ್ಕೋಸ್ಕರ ನಮ್ದಲ್ಲೆಲ್ಲ ಸ್ವಲ್ಪ ಮೆಮೊರೀಸ್ ಎಲ್ಲ ಇದಾವೆ. ನಾವು ಸ್ಕೂಲ್ ಟೈಮ್ನಾಗೆಲ್ಲ ಹೋಗ್ತಿದ್ವಿ. ಮತ್ತೆ ಆಮ್ ಅದ್ರ ನಮ್ದು ಎಷ್ಟು ಇದೈತೆ ನೋಡ, ಅದು ದರ್ಗಾ ಮುಂದೆನೆ ಮನೆ ತಗೊಳಂಗನ ಆಯ್ತು. ಸೊ ಅದು ಪವರ್ಫುಲ್
ಅದನ್ನ ನೀಟಾಗಿ ಹೇಳ್ಬೇಕು ಸ್ವಲ್ಪ.
ನಮಗ್. ಮತ್ತೆ ನನಗೆ ಹುಷಾರಿಲ್ಲ ನಂಗೆ ಅವಾಗ ಹೊಟ್ಟೆ ನೋವು ಬೇರೆ ಬರ್ತಿತ್ತು.
ಆಮೇಲೆ
ಅವಾಗ ನಮ್ಮ ಮಮ್ಮಿ ಆ ದೇವ್ರಿಗೆ ನಾವು ಬೇಡ್ಕೊಂಡಿಲ್ಲ ಅಂತ ಅವಾಗಿಂದ ಸ್ವಲ್ಪ
ನಮ್ಮನೆ ಫಸ್ಟ್ ಬ್ಯಾರೆ ಕಡೆ ಇತ್ರಿ, ಅಲ್ಲಿಂದನೇ ಈ ದೇವ್ರಿಗೆ ಬರ್ತಿದೀವಿ.
ಹೊಟ್
ಇವಾಗ ನೋಡ್ರಿ ನಮ್ಮ ಅಲ್ಲೇ ಜಾಗ ತಗೊಂಡು
ಹ್ಮ್ ಅಲ್ಲಿಂದ ಬರ್ತಿದ್ವಿ ನಡ್ಕಂತ. ಮತ್ತೆ ಆ ದೇವ್ರ ಮುಂದೆನೆ ಮನೆ
ಅಯ್ ಮನೆ ದೇವ್ರ ಹತ್ರನೇ ಮನೆ ಕಟ್ಸಿದೀವಿ ಈಗ.
ಮನೆ ಕಟ್ಟನಂಗ ಕಟ್ಟಂಗ ಆಯ್ತು ನೋಡ್ರಿ.
ಲೇ ಆಫ್ ಮಾಡ್ಲೇ ಸ್ವಲ್ಪ.
ಕ್ರಿಶ್ವಿ ಜೋಕಾಲ್ಯಾಗ ಆಡಕ್ ಕುಂತಾಳ. ಜೋಕಾಲಿ ಅಂದ್ರೆ ಫೇವ್ರೆಟ್ ಆಕಿಗೆ.
ಹಾಯ್ ಮಾಡು.
ಕ್ರಿಶು ಮಮ್ಮಿ ಅನ್ನಮ್ಮ ನಂಗ, ನಾನು ಯಾರಮ್ಮ? ಕೊಡ್ಬೇಡ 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 ಕ್ರಿಶು, ನಂಗೆ ಮಮ್ಮಿ ಅನ್ನ. ನಾ ಜೇಜಿ ಕರ್ಕೊಂಡು ಹೋಗ್ತೀನಿ, ನಾ ಜೇಜಿ ಕರ್ಕೊಂಡು ಹೋಗ್ತೀನಿ. ಮಮ್ಮಿ ಅನ್ನ. ನಾ ಬಿಟ್ಟೋಗ್ಲಾ?
ಅನ್ನ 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 ಮಮ್ಮಿ ಅನ್ನ ತಗೋ.
ಟಾಟಾ ಬಾಯ್. ಮಮ್ಮಿ ಅನ್ನ ಮತ್ತೆ ಮಮ್ಮಿ ಅನ್ನ. ಕ್ರಿಶು ನಾನು ಯಾರಮ್ಮ
ಕೃಷಿ ಯಾರಪ್ಪಾಜಿ?
ಕ್ಯಾಮ್ರಾ ಆನ್ ಇದ್ರೆ ಅನ್ನೋದೇ ಇಲ್ಲ.
ಕುಳ್ಳಿ ಹೇ ಕುಡಿ ಕುಡಿ.
ಅಂತಾಳ ಅಂತಾಳ. ಬಾಯ್ ಟಾಟಲ್ಲಿ, ನಾನು ಜೇಜಿಗೆ ಹೋಗ್ತೀನಿ.
ಏ ಯಾರು ಹೇಳು, ಜಲ್ದಿ ಹೇಳು.
ನಾನು ಯಾರು ಮತ್ತೆ? ಅಯ್ಯೋ ನಮ್ಮ ಬುದ್ಧರು ಇದು.
ಏನ್ ಮಲ್ಕೊಂಡ್ರಿ?
ಫ್ರೆಂಡ್ಸ್ ಇವಾಗ ಇಲ್ಲೇ ನಮ್ಮ ಮನೆ ಹತ್ರ ಇರೋ ದರ್ಗಕ್ಕೆ ಹೋಗಿ ಬರ್ತೀವಿ. ಬಾ. ಎಲ್ಲಿಗೆ ಎಲ್ಲಿಗೆ? ಹ ಜಿ ಜಿ ನಿನ್ ಹಲ್ ತೋರ್ಸಮ್ಮ, ನಿನ್ ಹಲ್ ತೋರ್ಸು.
ಹೆಂಗ ಜೀಜಿ? ಹ್ಮ್ ನೋಸ್ ಎಲ್ಲ ನೋಸ್ ಎಲ್ಲೈತಿ ಕೃಷಿ?
ನೋಸ್ ನೋಸ್ ಎಲ್ಲೈತಿ?
ಕರೆಕ್ಟ್ ತೋರ್ಸು. ಐಸ್ ಅಪ್ಪಾಜಿ, ಐಸ್. ಹಾ Krishu, lips, hmm hands, legs, stomach, head, head ಗಿಡ, ಇಯರ್ಸ್, ಇಯರ್ಸ್ ಇಲ್ಲದ ನೋಡಿ ಇಲ್ಲಿ ಇಯರ್ಸ್.
ಯವ್ವ ಎಷ್ಟು ಟ್ಯಾಲೆಂಟ್ ಅದ ನೋಡ್ರಿ ನಮ್ಮ ಕ್ರಿಶು.
ಟಿಂಗ್ ಟಿಂಗ್ ಟಿಂಗ್.
ಒಂದೂವರೆ ವರ್ಷ ಆಗೈತನ ರೇಷಿ?
ಹಾ ಕರೆಕ್ಟ್, ಇವಾಗ ಒಂದು
Mummy,
ಒಂದೂವರೆ ವರ್ಷಕ್ಕೆ ಇಷ್ಟು ಟ್ಯಾಲೆಂಟ್ ಐತ್ರಿ ಇದು. ಅ ಆ ಹೇಳ ಕ್ರಿಶು, ಅ ಆ.
A for ball.
J J ಕರ್ಕೊಂಡು ಹೋಗ್ಬೇಡ್ರಪ್ಪ ನೋಡಿ.
ಹಾ ಬಾಯ್ ಟಾಟಾ. ಮತ್ತೆ ಎ ಅ ಆ ಅ ಆ ಹೇಳು. ಅ ಆ ಅ ಆ. ಎಷ್ಟು ಶೋಕ್ ಐತಿ ನೋಡ್ರಿ ಇದ್ರ ಕಡೆ.
ಜ್ಯೋತಿ ಇಲ್ಲ ನೋಡಿ ಜ್ಯೋತಿ.
ಏನೇ
ಹಲೋ, ಹೆಂಗ
ಎ ಫಾರ್
ಏ ನಿದ್ದೆ ಬಂದೈತ್ ಬಿಡಕ್ಕ, ಮಕ್ಕಳಾಕಿ
ಅಪ್ಪಾಜಿ? ಗೊರಕೆ ಹೊಡಿ ಅಪ್ಪಾಜಿ. ಹಾ ಗೊರಕೆ ಹೊಡಿ, ಗೊರಕೆ ಹೊಡಿ.
ಕಣ್ಣು ಅಕ್ಕ ನಿದ್ದೆ ಬಂದೈತಕ್ಕ, ಅಳ್ತಾ ಓಡಕ್ಕ ಆಕಿ, ಅಳ್ತಾ ಓಡು.
ಕಣ್ ಮುಚ್ಚಿಗೆನ್ ಮಕ್ಕಂತಾನ
ಅಳ್ಬಾರ್ದು ಬಿಡಮ್ಮ, ಅಯ್ಯೋ ಅಯ್ಯೋ ಅಳ್ಬಾರ್ದು ಬಿಡಮ್ಮ.
ಅಪ್ಪಾಜಿ. ನಗತಾಳ್ರಿ ಈಗ, ನಗತಾಳ.
ನಂಗೆ ಮುತ್ ಕೊಡ್ತಾಳೆ ಓಡೀಗ,
ಆಕೆ ಅಲ್ಲಿ ನೋಡ್ರಿ ದಾಳಂಬ್ರಿಗೆ ಅವು.
ನೋ ಅನ್.
ಉಮ್ಮ ಕೊಡ್ತಾಳ ಓಡೀಗ.
ಜಾನ್ ಹೆಂಗ ಹೇಳ್ತಾ ದಡಮ್ಗ?
ಮಮ್ಮಿ ಮಮ್ಮಿ
ಜಾನ್ ಹೆಂಗ ಹೇಳ್ತಾಳ ನಮ್ ಜಾನು?
ಜಾನು ಹಂಗ ಹೇಳ್ತಾಳ ಅಪ್ಪಾಜಿ ಕೃಷಿ.
ತೆಗಿ ಪ್ಯಾರ್ಲೆನ್ ತೆಗದ. ಯವ್ವ ತೆಗಿ ಮಾ ಯಮ್ಮ.
ಹಾ.
ಜಾನ್ ಹೆಂಗ ಹೇಳ್ತಾಳ? ಜನನಿ ಏನ್ ಕೃಷಿ? ಪುತ್ರಮ್ಮ. ಕೃಷಿ ಪುತ್ರಮ್ಮ ಅನ್ನು.
ಕೃಷಿ ನೋಡ್ರಿ ಈ ವಯಸ್ಸಿಗೆ ಎಲ್ಲ ಕಲ್ತು ಬಿಟ್ಟಾಳ. ಇನ್ನ ಇದು ದೊಡ್ಡ ಟ್ಯಾಲೆಂಟ್ ಆತತ್ರಿ, ಡಿಶ್ ಆದತ್ರಿ ಡಿಶ್ ಇದು.
ಉಮ್ಮ ಕೊಡು, ಉಮ್ಮ ಕೊಡು, ಉಮ್ಮ ಕೊಚ್ಚು. ಓ ಉಮ್ಮ ಕೊಚ್ಚು ಬಂಗಾರ.
ಜೋಕಲಕ್ಕಿ ಫೇವ್ರೇಟ್ ರೀ. ಇವತ್ತು ಇದನ್ನ ಹಾಕಿದಾರ ಇದ್ರಾಗ ತೋಲೆ ಆಡಕಂತ. ನಾವು ಜೇಜಿಗೆ ಹೊಂಟ್ವಿ ಸಾವು ನಾನು ಬಾಯ್.
ಏ ಯಾವತ್ತಂತ್ರಿ ರೆಡಿಯಾಗಿ ಇನ್ನೂ ಹೋಗಿಲ್ಲ ಇವು. ಒಂದ್ ಎರಡ್ ತಾಸಿಂದ ರೆಡಿ
ಈಕಿ ನನ್ನ ಕಡೆ ಬರಲ್ಲ ರೀ, ಎಲ್ಲಿಗೆ ನಾವು ಹೊರಗಡೆ ಹೋದ್ರಷ್ಟೇ ಬರ್ತಾಳ. ಪುಟ್ಟ ಬಾರಿ ಬರ್ಕೈತ್ರಿ ಇದು. ಹೆಂಗ ಹೆಂಗ ಮಾಡಿ ಹಿಂಗ ಹಿಂಗ.
ಮಮ್ಮಿ
ಫ್ರೆಂಡ್ಸ್ ನೋಡ್ರಿ ಇವ್ರು ಹೆಂಗ್ ಸಿಕ್ಕೊಂಡು ಬರ್ತಾ ಇದ್ದಾರೆ. ಇದು ನಮ್ಮ ಮನೆಯಿಂದ ಬರ ದರ್ಗಾಕ್ ಬರ ವೇರಿ ಇದು ಹಿಂದ್ಗಡೆಯಿಂದ. ಅನ್ನೋನ್ ಪರ್ಸನ್ಸ್ಗೆ ಅಲೋ ಇಲ್ಲ, ಅಷ್ಟು ಬೈತಿರ್ತಾರ ಈ ಕಡೆ.
ಇದು ಆಕ್ಚುಲಿ ನಮ್ಮ ಮನೆ ನಮ್ಮ ಮನೆ ಮುಂದೆನೆ ಬರ್ತಿತ್ತು ಗಾಯ್ಸ್. ಫುಲ್ ಇಂಗ್ಲೀಷಲ್ಲಿ ಬರ್ ನಮ್ಮ ಮನೆ ಮುಂದೆನೆ ಬರ್ತಿತ್ತು. ಇದ್ದ ಕಾಂಪೌಂಡ್ ಕಟ್ಸ್ದಾಗಿಂದ ಫುಲ್ ಒಂದ್ ರೌಂಡ್ ಹಾಕಿ ಹೆಂಗ
ಜೊತೆ ಯಾವಾಗ ಮಾತಾಡ್ದಿಲ್ಲ
ಗಾಯ್ಸ್ ಅಂತ
ಅಕ್ಕ ಜೇನ್ ಹಿಡಿ ಜೇನ್ ಹಿಡಿಯಲ್ಲ ಅಂತ ಹೇಳ್ಬೇಕ.
ಅದಾ ಫ್ರೆಂಡ್ಸ್. ಈಗ ಯಾರತ್ತ ಅತ್ ಯಾರು ಹೇಳ?
ಏ ಸುಮ್ನೆ ಇರಕ್ಕ, ಒದಿತ್ ನೋಡಕ್ಕ.
ರಘುವೀರ್ ದೇಸಾಯಿ ಅದನಲ್ರಿ ಇನ್ಸ್ಟಾಗ್ರಾಮ್ನಲ್ಲಿ, ಆತನಂಗ್ ಮಾತಾಡ್ತಾಳ್ರಿ, ಮಿಮಿಕ್ರಿ ಮಾಡ್ತಾಳೆ. ನಿಮ್ಗೇನಾದ್ರೂ ಆತನಂಗ್ ಮಾತಾಡ್ಬೇಕು, ಆಕಿ ವಾಯ್ಸಿಂದ ಕೇಳ್ಬೇಕಂದ್ರೆ ನಂಗೆ ಕಮೆಂಟ್ ಹಾಕ್ರಿ, ನೆಕ್ಸ್ಟ್ ಬ್ಲಾಗ್ನಾಗ ತೋರಿಸ್ತೀನಿ.
ಗಾಯ್ಸ್ ನಾಯಕ ಒದ್ಬಿಟ್ ನಾವು <laughs> ನೀವು ಅಕ್ಕನ ಮಾತಾಡೋದು ನೀನು ಅಂತೇಳಿ
ಸೇಮ್ ಹಂಗ ಮಾಡ್ತಾ
ಸಾವಿತ್ರಿ ಹಿಂಗ ನೋಡ್ರಿ. ನಾವು ಆ್ಯಕ್ಚುಲಿ ದರ್ಗಕ್ಕೆ ಹೋಗಿ ಸ್ವಲ್ಪ ಬೇರೆ ಕೆಲಸ ಇತ್ತು, ಅಲ್ಲೇ ನಮ್ಮ ದೊಡ್ಡಪ್ಪ ಅವ್ರ ಶಾಪ್ ಐತಿ, ಅಲ್ಲಿಗೆ ಹೋಗಿ ಅಯ್ಯೋ ಸಾಕಷ್ಟು ಕೆಲಸಗಳಿದಾವ ಫ್ರೆಂಡ್ಸ್.
ಫ್ರೆಂಡ್ ಮನೆಗೆ ಹೋಗಿ
ಫ್ರೆಂಡ್ ಮನೆಗೆ ಹೋಗಿ
ಬಿರಿಯಾನಿ ತಾತ
ಇಲ್ಲ ಹೊಟ್ಟೆ ತುಂಬ ನಾನು ಮಜ್ಜಿಗೆ ಸಾರು ಕಾಯ
ಅದಕ್ಕೆ ಬಾ ಅನ್ನಕಂತಿದ್ನಕ್ಕ, ಸಾಲ ಮಾಡ್ಯಾರ ನಿಂಗ್ ಬಿರಿಯಾನಿ ತಿನ್ಸೋಣ.
ನಂಗ ಸ್ವಲ್ಪ ಶಕ್ ಹಾ ಹಾ ಕುಂಬಳಕಾಯಿ ಹಿಂಗೈತಿ ನೋಡ್ರಿ ದರ್ಗಕ್ಕೆ ಹೋಗೋವೆ.
ಏನಾಗಲ್ಲ ತಗ ಈಗ ಅದೇ ಅದು ಕುಂಬಳಕಾಯಿ ಅಲ್ಲ,
ಇದು ಬಂದ್ಬಿಡೈತ್ರಿ ಗಿಡ್ಡ, ಇವತ್ತು ಎಕ್ಸ್ಟ್ರಾ ಕ್ಯಾಂಡಿಡೇಟ್ ಆಗ್ಬಿಡೈತಿ ನಮ್ ಜೊತೆಗೆ. ಅವ್ರ ಮಮ್ಮಿ ಇಲ್ಲ ಆದ್ರೂ ನಮ್ ಜೊತೆಗೆ ಬಂದ್ಬಿಟ್ಟೈತಿ ಈಕಿ. ಅವರು ಏನದ ಡಾಕ್ಯುಮೆಂಟ್ಸ್, ಒರಿಜಿನಲ್ ಡಾಕ್ಯುಮೆಂಟ್ಸ್ ರೀ ಸಾವಿ ಎಲ್ ಎಲ್ ಬಿದು, ಅದನ್ನ ಅವ್ರ ಫ್ರೆಂಡ್ಸಿಗೆ ಕೊಡ್ಬೇಕಂತ.
ಎಲ್ ಎಲ್ ಬಿ ಅಷ್ಟೇ ಇಲ್ಲ ತಿಂದ
ಹಾ ಎಲ್ಲ ಯವ್ವ ಜಾರಿದ್ರೆ ಮುಗಿತಿ ನೋಡಿ ಗಾಯ್ಸ್. ಹಿಂಗೆ ಬರ್ಬೇಕು ನೋಡ್ರಿ, ತೋರಿಸ್ತೀನಿ ಬರ್ರಿ. ತುಂಬಾ ಹಳೇದು ಫ್ರೆಂಡ್ಸ್ ದರ್ಗಾ, ಅದು ತುಂಬಾ ವರ್ಷಗಳಿಂದ ಐತಿ. ನಾವು ಚಿಕ್ಕವ್ರಿದ್ದಾಗಿಂದನೂ ಐತಿ, ಬಟ್ ಅವಾಗಿನ ಮುಂದ್ ಅವಾಗ ಎಷ್ಟು ಎಷ್ಟು ದಿನದಿಂದ ಇತ್ತನೋ ಗೊತ್ತಿಲ್ಲ, ಬಟ್ ನಾವು ಚಿಕ್ಕವ್ರಿದ್ದಾಗಿಂದನೂ ಐತಿ.
ಅಲ್ಲಿ ಅದೇ ಮಂದಿ ಹೋಗ್ಬೇಕು ಇದೇ ಮಂದಿ ಹೋಗ್ಬೇಕಂತ ಏನಿಲ್ಲ.
ಎಲ್ಲರೂ ಬರ್ತಾರೆ, ಆಲ್ಮೋಸ್ಟ್ ಕನ್ನಡ ಮಂದಿನೇ ಬರ್ತಾರೆ.
ಹಾ, ಅವ್ರಕ್ಕಿಂತ ಹೆಚ್ಚಾಗಿ ಕನ್ನಡ ಮಂದಿನೇ ಜಾಸ್ತಿ ಬರ್ತಾರೆ.
ಕನ್ನಡ ತೋರಿಸ್ತೀನಿ ಬನ್ನಿ. ಇವತ್ತು ಬೇರೆ ಗುರುವಾರ ಬೇರೆ, ಅದಕ್ಕೋಸ್ಕರ ಬಂದೀವಿ ಫ್ರೆಂಡ್ಸ್. ಇದೇ ನೋಡ್ರಿ ಫ್ರೆಂಡ್ಸ್ ದರ್ಗಾ. ಉರ್ಸ್ ನಡೀತಾ. ಲಾಸ್ಟ್ ಟೈಮ್ ಉರ್ಸಿಗೆ ಜಗಳ ತಗೊಂಡಿದ್ದೆ ಫ್ರೆಂಡ್ಸ್, ರೇಷ್ಮಾ ಸಾವಿತ್ರಿ ಜ್ಯೋತಿ ಅವ್ರ ಕೂಟ, ಅದಕ್ಕೆ ಬ್ಲಾಗ್ ಮಾಡಲಿಲ್ಲ. ಹಾ ಬಿಚ್ಚು.
ಬಾಡ
ನಮ್ಮ ಮನೆ ಕಾಣಿಸುತ್ತೆ ಫ್ರೆಂಡ್ಸ್ ಅಲ್ಲಿ ಹಿಂದ್ಗಡೆ.
ಅಯ್ಯೋ ಜೇಜಿಗೆ
ಇದೇ ಅದ್ರದ್ದು ಕಾಂಪೌಂಡು. ಈಗ ಕಾಂಪೌಂಡ್ ಮಾಡಿದಾರ, ಮೊದಲೆಲ್ಲ ಇದು ಇತ್ತು, ಓಪನ್ ಆಗಿತ್ತು, ಇವಾಗ ಕಾಂಪೌಂಡ್ ಮಾಡಿದಾರ. ಇದು ಎಂಟ್ರೆನ್ಸ್ ಫ್ರೆಂಡ್ಸ್, ಇನ್ನೂ ವರ್ಕ್ ನಡ್ಯಾಕಂತೈತಿ.
ನೋಡಿ ಗೈಸ್,
ಚಲೋ ಕಾಣಕಂತೀನಿಲ್ಲವ ಗಾಯ್ಸ್?
ನಿಂಗೆ ಚಲೋ ಕಾಣೋದು ಮುಖ್ಯ ಅಲ್ಲ ಇಲ್ಲಿ, ಆಯ್ತಾ ಆಯ್ತಾ?
ಅಲ್ಲ ಫ್ರೆಂಡ್ಸ್, ಬ್ಲಾಗಲ್ಲ ಹೇಳಿದೆ, ಸಾರಿ ಬ್ಲಾಗ್ನಾಗ ಹೇಳಿದ್ದೆ ನಾ ಚಲೋ ಕಾಣೋದು ಇಂಪಾರ್ಟೆಂಟ್ ನನಗಿಲ್ಲ. ಓಕೆ, ಜನ ನೋಡ್ತಾ ಇರ್ತಾರಲ್ವಾ.
ಆಯ್ತು ಆಯ್ತು.
ಜಗ್ಗಿ ಮಾತು ಕಲ್ತಿದ್ದೀನಿ ಫ್ರೆಂಡ್ಸ್, ಬ್ಲಾಗ್ ಮಾಡ್ದಾಗಿಂದ ತುಂಬ ಮಾತಾಡೋದು ಕಲ್ತೀನಿ.
ದೇವಿ ಯಾಕೆ
ಬಾಣಗಳನ್ನೆಲ್ಲ ಇವ್ರ ಮೇಲೆ ಬಿಡ್ತಾ ಇರ್ತೀನಿ.
ಮೆಲ್ಲ
ನಾವು ಮೊದಲಿಂದನೂ ಜಾಸ್ತಿ ಇದೇ ದೇವ್ರನ್ನ ನಂಬ್ತೀವಿ ಫ್ರೆಂಡ್ಸ್. ದೇವ್ರ ನಂಬ್ತೀವಿ ಮೀಡಿಯಮ್ಮ ಅಂತ ಪರಿ ಇಲ್ಲ,
ಎಲ್ಲ ದೇವರು ಫುಲ್ಲು ಮಂದಿ ಇನ್ನೂ ಜಗ್ಗಿ ನಂಬ್ತಾ ಇರ್ತಾರ, ಪೂಜೆ ಎಲ್ಲ ಮಾಡ್ತಿರ್ತಾರ,
ಹಾಂ ಅವರಷ್ಟಿಲ್ಲ. ನಾವು ಸುಮ್ಮನೆ ಮನ್ಸಲ್ಲೈತೆ ಭಕ್ತಿ ನಮಗೆ.
ಭಕ್ತಿ ಇದೆ ಇಲ್ಲ ಅಂತಲ್ಲ, ಒಮ್ಮೊಮ್ಮೆ ಜಾಸ್ತಿ ಹುಕ್ಕಿ ಹರಿಯುತ್ತೆ.
ಕಷ್ಟ ಬಂದಾಗ ಅದು.
ಹಂಗೇನಿಲ್ಲ, ಈಕ್ವಲ್ ಇಕ್ಕಿಗಿರ್ಬೋದು ಬೇಬಿ, ನನಗೆಲ್ಲ ಅಂತ ಚಾಯ್.
ಹ್ಮ್ ಹ್ಮ್ ಇಲ್ಲೇ ನಮ್ಮ ಮನೆ ಐತಿ ಫ್ರೆಂಡ್ಸ್, ಅಲ್ಲಿ ಕಾಣಕಂತೈತಿ ನೋಡ್ರಿ, ಕಾಣಲ್ಲ?
ಏ ಆಮೇಲೆ ನಮಸ್ಕಾರ ಮಾಡ್ಕೊಂಡ್ ಬಾಕ, ನಮಸ್ಕಾರ ಮಾಡ್ಕೊಂಡ್ ಬಾ.
ಹಾಂ ಓಕೆ ಹೇಳ್ದೆ ಇವಾಗ ಹೆಂಗಿದ್ರೆ ಕ್ಯಾಮ್ರಾ ಇದ್ರಲ್ಲಿ ತೋರಿಸಿದ್ದೆ. ಕೃಷ್ವಿ ಫ್ರೆಂಡ್ಸ್, ಇದೆ ದರ್ಗಾ ನೋಡ್ರಿ, ಒಳಗಡೆ ಹಿಂಗೈತಿ.
ಎಲ್ಲರೂ ನೋಡಿ ಮಾಡಿದೇನೋ ಅಂತಂದು.
ಫ್ರೆಂಡ್ಸ್ ನೋಡ್ರಿ, ಈಕಿ ಫೋನ್ಯಾಗ ಮಾತಾಡ್ಕಂತನ ರಿಶ್ವಿಗೆ ಅದ್ರ ಒಟ್ಟ ಪೇಶನ್ಸ್ ಇಲ್ಲ, ಅದಕ್ಕೆ ಅವಾಗಿಂದ ದೂಡ್ತೈತೆ ಆಕಿನ.
ತಡಿ ಚಿನ್ನಿ. ಹಲೋ
ಏನಂದೆ ಏನಂದೆ ಏನಂದೆ?
ಆಂಟಿ, ಇದು ಹೆಡ್ಲೈನ್ ಹಾಕು ಪಡ್ಡನ ಬಿಟ್ಟೆ ನೋಡಿ ಜ್ಯೋತಿ. ಏನ್ ಗೊತ್ತಾ ಗಾಯ್ಸ್,
ನೀನು ಒಂದಲ್ಲ ಒಂದಿನ ಆಂಟಿ ಆಗೇ ಆಗ್ತೀಯ, ಅದನ್ನ ನೆನ್ಪಿಟ್ಕೋ ಅಷ್ಟೇ.
ನನಗ್ ಗೊತ್ತೈತಿ ಅದ್ರೊಳಗೇನು ಆಂಟಿ ಅಂದ್ರೆ ಚಿಕ್ಕಮ್ಮ
ಇನ್ನೇನ ಇನ್ನೇನು ನೀನು ನನಗೆ ಆಂಟಿ ಅನ್ನೋದೇನು ನೀನು ಖುಷಿ ವಿಚಾರ ಅನ್ಸ್ಬೋದು, ನೀನು ಆಗ್ತೀಯಲ್ಲ ಅದನ್ನ ನೆನ್ಸ್ಕೋ, ಅವಾಗ ಗೊತ್ತಾಗುತ್ತೆ ನಿನಗೆ ಯಾವ್ದು ಖುಷಿ ಯಾವ್ದು ದುಃಖ ಅಂತ.
ಆಂಟಿನೇ ನಾನೀಗ. ಆಂಟಿ ನಮ್ಮ ಇವನಿಗೆ ಕ್ರಿಶು ಅಮ್ಮ
ಆಂಟಿ ಯಾರಣ್ಣ ದೊಡ್ಡ ಹುಡುಗ ಬಂದ ಆಂಟಿ ಅಂತ ಕರೆದ್ರೆ ಹೆಂಗಿರುತ್ತೆ ನಿನಗೆ?
ಏನ್ ಬೇಜಾರಿಲ್ಲ.
ಖಾರ ಖಾರ ಹಾಕ್ದಂಗಿರುತ್ತಲ್ಲ.
ಏ ದೇವ್ರ, ಬೇಜಾರಾಗಲ್ಲ ನನಗ. ಮುಂದೆ ಆಗ್ಬೋದೇನ್ ಗೊತ್ತಿಲ್ಲ, ಇವಾಗ ಏನ್ ಅನ್ಸಂಗಿಲ್ರಿ ಹಂಗ.
ಹ್ಮ್
ಇನ್ನೊಂದ್ ಏನ್ ಗೊತ್ತಾಗ, ಅವಾಗ ನಮ್ ಮನೆ ಅಲ್ಲಿತ್ತಲ್ಲ, ಗುರುವಾರ ಬಂತಂದ್ರೆ ಇಲ್ಲಿ ಹೂ ಕಳು ಮಾಡುದು, ಹೂ ಕಳುವಲ್ಲ ಒಟ್ಟು ತಕ್ಕಳದು ಒಂಥರ ಮಜಾ.
ತಗೊಂಡ್ ಹೋಗೋದು ಇಟ್ಕೊಳೋದು ತಲೆಗ, ಮಮ್ಮಿ ಕೊಡೋದು, ಇಟ್ಕೊಂಡಿಲ್ಲ ಬಿಡ್ಲಿ, ಮತ್ ಮನೆಗೆ ಇಡ್ಬೇಕು ಅವನ್ನ.
ಋತ್ವಿಕ್ ಅದ ನೋಡಲ್ಲಿ, ಋತ್ವಿಕ
ಹ ಅದ ಫ್ರೆಂಡ್ಸ್, ಇಲ್ಲೇ ನಮ್ಮ ದೊಡ್ಡಪ್ಪ ಅಂದ್ರೆ ನಮ್ಮ ನಮ್ಮ ಅಜ್ಜನ ಅಣ್ಣ ತಮ್ಮರು ಇರ್ತಾರಲ್ಲ ಫ್ರೆಂಡ್ಸ್, ನಮ್ಮ ಅಪ್ಪಾಜಿ ಒಬ್ಬರೇ ಇರೋದು.
ಬರ್ರಿ ಬಾ.
ನಮ್ಮ ದೊಡ್ಡಪ್ಪ ಇದ್ರು, ಬಟ್ ಅವಾಗಲೇ ತೀರೋಗಿದಾರೆ, ನಾವು ಅವ್ರನ್ನ ನೋಡಿಲ್ಲ. ಇದು ನಮ್ಮ ಅಜ್ಜನ ಅಣ್ಣ ತಮ್ಮರು ಇರ್ತಾರಲ್ಲ, ಅವ್ರದ್ರಾಗ ನಮ್ಮ ದೊಡ್ಡಪ್ಪ ಇವರು. ಇಲ್ಲೇ ಸಣ್ಣದ ಒಂದು ಹೋಟೆಲ್ ಮಾಡ್ಕೊಂಡಿದಾರ, ಇಲ್ಲೇ ರೋಡ್ ಸೈಡ್ ಕಾರಟಗಿ ಒಳಗ.
ನಮ್ಮ ಮನ್ಯಾಗಿನ ಮನೆ
ತೋರಿಸ್ತೀನಿ ಬರ್ರಿ. ನಮ್ಮ ದೊಡ್ಡಮ್ಮ ನೋಡ್ರಿ ಎಷ್ಟು ಕೇರ್ ಮಾಡ್ತಾಳೆ ಇವಾಗ ನಮ್ಗ.
ಒಂದು ಒಂದ್ ಹುಡುಗ ಗೊತ್ತದ ನಂದಿನಿ
ಯಾವಾಗಾದ್ರೂ ಇಲ್ಲಿ ದರ್ಗಾಕ್ ಬಂದ್ರೆ ಬರ್ತಾ ಇರ್ತೀವಿ.
ಅದು ಸೇಮ್ ಎಲ್ ಎಲ್ ಬಿ. ಅದಕ್ಕ ಆತ ನಂಗೆ
ನಮ್ಮ ತಂಗಿ ಮಗಳು ಬೇರೆ ಇದ್ದಾಳ. ದೊಡ್ಡಮ್ಮ ಏನ್ ಮಾಡಕುಂತಿ?
ಮಗಳು ನೋಡವ ಏನ್ ಚಂದ ಆಗ್ತಾವ.
ಹೌದಂತ ಆರಾಮಿದ್ದಿಲ್ಲ ಮಮ್ಮಿಗೆ ಅವತ್ತು, ಸೊರಿಗ್ ಬಿಟ್ಟಾಳ ಅಲ್ ದೊಡಮ್ಮ.
ಅಂದ್ರೆ ಮತ್ತೆ ಇರ್ಲಿ ತಗೊಂಡು ತಗೊಂಡ್ ಹೋಗಂದೀನಿ.
ನೋಡ್ ಹೆಂಗಾಗ್ಯಾಳ ನೋಡಮ್ಮ.
ಇರ ಮಾಡ್ತೀನಿ.
ನೋಡ್ರಿ ಇಲ್ಲೇ ಹೋಟೆಲ್, ಚಿಕ್ಕದಾಗಿರೋ ಹೋಟೆಲ್ ಐತಿ. ನಿಮ್ಗೇನಾದ್ರು ಇಲ್ಲೇ ಕಾರಟಗಿಲಿ ಬಂದ್ರೆ ನಮ್ಮ ದೊಡ್ಡಮ್ಮವ್ರ ಹೋಟೆಲ್ಗೆ ವಿಸಿಟ್ ಕೊಟ್ಟೋಗ್ರಿ.
ಸಿಂಧನೂರಿಗೆ ಹೋಗೋ ರೋಡಿಗೆ ಐತಿ.
ಹಾ, ಅವರು ಮಿರ್ಚಿ ಮಾಡ್ತಾರ, ಮತ್ತೆ ಒಗ್ಗರಣೆ ಮಾಡ್ತಾರ ಇಲ್ಲಿ. ಇಷ್ಟೇ ಬಂಡೆ ಐತಿ, ಮನೆ ಬೇರೆ ಕಡೆ ಐತಿ ಫ್ರೆಂಡ್ಸ್. ದೊಡಮ್ಮ ಅಣ್ಣ ಒತ್ತಿದ್ ವಾಸನೆ ಬರ್ತೈತಿ ನೋಡು.
ಬಂದ್ ಮಾಡಿನ.
ನಮಗಂತರ ಸೋಪ್ ತಗರಿ ತಗರಿ ಅಂತಿರ್ತಾರ ಬಂದಾಗೊಮ್ಮೆ. ಈಕಿ ನಮ್ ತಂಗಿ ಮಗಳ್ರಿ, ಅಂದ್ರೆ ನಮ್ ದೊಡ್ಡಪ್ಪ ಅವ್ರ ಮಗಳ ಮಗಳು ರಶ್ವಿಕಾ.
ಅಲ್ಲ ಹೆಸರೇನೆ
ಆಕೆ ಹೆಸರು ಏನೈತಲ್ಲ?
ವಿಶ್ವಿಕಾ.
ಋತ್ವಿಕಾ. ಋತ್ವಿಕಾ ಕನ್ಫ್ಯೂಸ್ ಆಗ್ಬಿಡು, ಋತ್ವಿಕಾ ಋತ್ವಿಕಾ.
ಆಕೆ ಹೆಸರೇನ ಐತಲ್ಲ?
ಕೃಷಿಕ.
ಕೃಷಿಕ, ಅದಕ್ಕೆ ಕನ್ಫ್ಯೂಸ್ ಬರೀ. ನೋಡ್ರಿ ನಮ್ ದೊಡ್ಡಮ್ಮ ಕಾಫಿ ಮಾಡಿ, ಏನ್ ದೊಡ್ಡಮ್ಮ ಮಾಡಿ ಅಲ್ಲ ಕಾಫಿ ಎಲ್ಲಿದೆ? ಕಾಫಿ ಮಾಡಿದಾರ ನೋಡ್ರಿ. ಅದಕ್ಕೆ ಏನಾಯ್ತು?
ಬರಕಂತ
ಆಯ್ ಕುಡಿತಾಳೇನು? ಫ್ರೆಂಡ್ಸ್ ನೋಡ್ರಿ, ಕೃಷ್ವಿಗ್ ಒಂದ್ ಸರ್ಪ್ರೈಸ್ ಕಾದೈತಿ ದಾರಿ ಒಳಗ.
ಖುಷಿ ಆದ್ಲ ಅಲ್ಲಿ.
ಹ
ಅಯ್ಯೋ ಖುಷಿ ಆಗ್ಬಿಟ್ಲ. ಏನಮ್ಮ
ಏನ್ ಕ್ರಿಶು ಇಲ್ಲಿ ನೋಡ್ರಿ, wow so cute bubbles. Friends ಇಲ್ಲೇ ನೋಡ್ರಿ ಪೋಸ್ಟ್.
ಏನು ನಿಮಗ ಕ್ಲಾರಿಟಿ ಇಲ್ಲ.
ಹಂಗೆ ಸಾವಿತ್ರಿ ಅವ್ರ ಮ ಫ್ರೆಂಡ್ ಮನೆಗೆ ಹೋಗಿ ಅಕ್ಕಿದ್ದು ಡಾಕ್ಯುಮೆಂಟ್ಸ್ ಕೊಟ್ಟು ಬಂದ್ವಿ. ಇವಾಗ ಇಲ್ಲೇ ನೋಡ್ರಿ ನಮ್ಮ ಊರಲ್ಲಿ ಪೋಸ್ಟ್ ಆಫೀಸ್ ಆಗಿದೆ.
ಗೈಸ್, ಈಗ ಒಬ್ಬತ್ತ ಹುಚ್ಚ ಫಾಲೋ ಮಾಡಕ್ ಅಂತಿದ್ದಾರೆ.
ಜೊತೆ ತತ್ತೆ ಹಾಕಿದ್ಲು ಫ್ರೆಂಡ್ಸ್.
ಓಡ ಉತ್ತರ ಅಂದ್ರೆ ಅಂಜಿಕ್ ಬರತ್ರಿ ಮೊದ್ಲೇ.
ಹೌದು, ರೋಣಿಗೆ ಏನಾರ ಮತ್ತೆ ಎದಕ್ ಬೇಕಂತ.
ಅವರು
ನೋಡ್ರಿ ಪೋಸ್ಟ್ ಆಫೀಸಲ್ಲಿ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಇವಾಗ ಮತ್ತೆ ಮನೆಗೆ ಹೋಗ್ಬೇಕು. ಸ್ವಲ್ಪ ಜೆರಾಕ್ಸ್ ಒಳ ಸೆಂಟರ್ ಒಳಗೆ ಹೋಗ್ಬೇಕ. ನೋಡ್ರಿ ಎಷ್ಟ್ ಚಂದ ಬಿಡಕೊಂತಾರ ಇವ್ರು. ಹಾಯ್ ಮಗಕ್ ಬರಕತ್ತಾವು. ಎಲ್ಲಿಗೆ ಹೊಂಟ್ರಿ? ನೋಡ್ರಿ ಫ್ರೆಂಡ್ಸ್, ಬಂದಿರೋದೇ ಕೆಲಸ ಆಗಿಲ್ಲ, ಯಾವಾಗ ಮಾಡಿದ್ರು ಇದೇ ಕೆಲಸ ಆಗ ತಿನ್ನೋದ್ ಮಾತ್ರ ಕಡಿಮೆ ಆಗಿಲ್ಲ. ಹ್ಮ್
ಬಿರಿಯಾನಿ
ಇಲ್ಲೇ ನಮ್ಮ ನಾವ್ ಯಾವಾಗ್ಲೂ ಅವಾಗ ಬರ್ತಿದ್ವಿ ಫ್ರೆಂಡ್ಸ್. ನಮ್ ಗ್ಲೋ ಬಜೆಟ್ ಇದ್ದಾಗ ಬಿರಿಯಾನಿ ಅಷ್ಟೇ ತಿನ್ನಕ್ ಬರ್ತಿದ್ವಿ. ಆಹಾ ಬಿರಿಯಾನಿ ಅಂತ ಇಲ್ಲೇ ರೋಡ್ ಸೈಡ್ ಐತ್ರಿ.
ಅವಾಗ ಒಂಥರ ಚೆನ್ನಾಗಿ
ಹಂಗೇನಿಲ್ಲ, ಇವಾಗ ಚೆನ್ನಾಗಿತ್ತಲ್ಲ, ಆ ಕಡೆ ಚೆನ್ನಾಗಿತ್ತಲ್ಲ, ಇದನ್ನು ಒಂಥರ ಚೆನ್ನಾಗೈತಿ. ಇದು ಬಂದ್ಬಿಡತ್ ನೋಡ್ರಿ ಇವತ್ತು. ಅವ್ರ ಮಮ್ಮಿ ಅವಲ್ಲಿ ಎರಡ್ ಸಲ ಫೋನ್ ಮಾಡ್ಯಾಳ್ರಿ ಈಗ ವಿಚಾರ್ಸಕ್. ಫ್ರೆಂಡ್ಸ್ ನೋಡ್ರಿ, ಇದೇನು ಚಿಕನ್ ಕಬಾಬ್ ಅಲ್ಲ,
ಅಲ್ಲ, ಕಬಾಬ್ ಚಿಕನ್.
ಅಲ್ಲಲ್ಲೇ ತಿನ್ನಕುಂತಿಲ್ಲ, ಅದಕ್ಕೆ ಇಷ್ಟ ಮಾಡತ್ತೀವಿ. ಆಹಾ, ಬಟ್ ನನಗೆ ಅಂತ ಪರಿ ತಿನ್ನಂಗೆ ಅನಿಸ್ತಾ ಇಲ್ಲ ಫ್ರೆಂಡ್.
ಜಾಬ್ ಹೋಗುತ್ತಿಲ್ಲ, ಜಾಬ್ ಆಗುತ್ತಿಲ್ಲ. ಸರಿ,
ಸಾವಿತ್ರ ನೋಡ್ರಿ, ಕೃಷ್ಣನ್ ಕರ್ಕೊಂಬಂದ್ಬಿಟ್ರಿ, ಸಾವಿತ್ರಿ ಕಲ್ಸತ್ ಬಿಟ್ಟೈತಿ. ಈಕೆ ಚಿಕನ್ ಲವರ್ ಫ್ರೆಂಡ್ಸ್ ಜೊತೆಕ್
ಹಾ, ಈಗ ಎಲ್ಲ ಫ್ರೆಂಡ್ಸ್ ತಿನ್ನು ಫ್ರೆಂಡ್.
ಬೇಡ ಫ್ರೆಂಡ್.
ಏ ತಿನ್ನಕ ಚೆನ್ನಾಗೈತೆ. ಇದನ್ನೇ ವಿಡಿಯೋ
ಹ್ಮ್
ಇದು ಬ್ಯಾಗ್.
ಆಕೆ ಮಕ್ಕ ನೋಡಿದ್ರೆ ಗೊತ್ತಾಗುತ್ತೆ. ಓಕೆ, ಜಾಸ್ತಿ ಏನ್ ಮಾಡಿಲ್ಲ ಫ್ರೆಂಡ್ಸ್, ಒಂದು ಚಿಕನ್ ಬಿರಿಯಾನಿ ಮಾಡಿತ್ತು. ಮತ್ತೆ ನಮ್ಮ ಮಮ್ಮಿ ಗೊತ್ತಾದ್ರೆ ಈಕಿಗೆ ತಗಂತಾಳ ಫ್ರೆಂಡ್ಸ್, ಮನ್ಯಾಗ ಮಜ್ಜಿಗೆ ಸಾಂಬಾರು ಅನ್ನ ಮಾಡೀನಿ ಊಟ ಮಾಡಿ ಹೋಗಂತ ಅಂದ್ರ ನಮ್ಮ ಮಮ್ಮಿ ಮಕ್ಕ ನೋಡ್ರಿ ಹೆಂಗ್ ಮಾಡ್ತಾಳ. ಈಕಿ ನೋಡಿದ್ರ ಚಿಕನ್ ತಿನ್ನಲ್ಲ, ಪ್ರಾಣಿ ಹಿಂಸೆ ಮಾಡಲ್ಲ ಅನ್ನಂಗ್ ಕಾಣ್ತಾಳ್ರಿ.
ನಾನೇ ಹಿಂಸೆ ಮಾಡೋದು
ರಾಕ್ಷಸಿ ಫ್ರೆಂಡ್ಸ್, ಚಿಕನ್ ರಾಕ್ಷಸಿ ಈಕಿ.
ಅಕ್ಕ ತಿನ್ನಕ್ಕ.
ನೋಡ್ರಿ ಚಿಕನ್, ನಾವು ಚಿಕನ್ ಲಾಲಿಪಾಪ್ ಕೇಳಿದ್ವಿ ಆಕ್ಚುಲಿ, ಇಲ್ಲ ಅಂದ್ರೆ ಅದಕ್ಕೆ ಎರಡೇ ಐಟಮ್ಸ್ ಮಾಡಿದೀವಿ. ಈ ಒಂದು ರೈಸ್ ತಿನ್ನಷ್ಟಿಗೆ ಸಾಕಾಗೋಗುತ್ತಾ, ಅದಕ್ಕೆ ಒಂದೇ ಮಾಡಿದೀವಿ.
ಇದನ್ನ ಒಂದ್ ತಾಸು ಮಾಡ್ತೀರ.
ಓಕೆ ಗಾಯ್ಸ್, ತಿನ್ನೋಣ ಬನ್ನಿ. ಇಲ್ಲಿ ನೋಡ್ರಿ, ಏನ್ ಕಿಟ್ ಬರೀ ಜ್ಯೂಸ್ ಕುಡಿ ತಿನ್ನಕ್ ಕುಂತಿರ್ತೈತಿ, ಕೀಟಕ್ ತಾನೇ ಎಬ್ಸಕ್ ಕುಂತಿರ್ತಿದ್ದು ಒತ್ತಿ ಮರಿ.
ಹೋಗೊಬ್ರ.
ಫ್ರೆಂಡ್ಸ್, ಒಂದೇ ಬಿರಿಯಾನಿನೇ ಸಾಕಾಗಿತ್ತು, ಪಾರ್ಸಲ್ ಒಂದೇ ಬಿರಿಯಾನಿನೇ ಸಾಕ್ ಮಾಡಿದಾರ ನೋಡ್ರಿ ಇವ್ರು. ಎಷ್ಟು ತಿಂತಾರ ನೋಡ್ರಿ ಫ್ರೆಂಡ್ಸ್. ಸುಮ್ನೆ ಆಸೆ ಪಡ್ತಾರೆ, ಏನು ತಿನ್ನಲ್ಲ ಕಡಿಮೆ. ಅದೇ ಬಿರಿಯಾನಿ ಒಳಗ ಅರ್ಧನ ಪಾರ್ಸಲ್ ಮಾಡಿದೀವಿ ಅಂದ್ರೆ ತಿಳ್ಕೊಂಬಿಡ್ರಿ. ಈಕಿ ನಾಗಿನಿ ಆದಂಗ ಈಗ ವೀರು ಫ್ರೆಂಡ್ಸ್, ಅಲ್ಲಿ ನೂರು ರೂಪಾಯಿ ಕಡಿಮೆ ಬಿದ್ದಿತ್ತು, ವೀರು ಹಾಕಿದ್ದಾನೆ. ಧನ್ಯವಾದಗಳು ವೀರ,
ಹಾಕಿದ್ದೀನಿ, ಚೆಕ್ ಮಾಡ್ಬೇಡ.
ಅಭಿನಂದನೆಗಳು.
ಅಭಿನಂದನೆಗಳು ನಮ್ಮ ಮರ್ಯಾದೆ ಉಳಿಸಿದ್ದಕ್ಕೆ.
ಬ್ಯಾಲೆನ್ಸ್ ಜೀರೋ ಎಲ್ಲಾ ಕಡೆ ನೋಡ್ಕೊಂಡು. ಅಲ್ಲೇ ಬೇಡ, ಕರ್ಕೊಂಡೋಕ್ಯಾ?
ಇಲ್ಲ, ಕೆಲಸ ಇತ್ತ ನಮ್ದು. ಆಯ್ತು ಮಾಮ.
ಬೇಡ ಬಿಡಲೆ, ಆ ಮನಗಿಸ್ತಾ ಅಂತ ಅವ್ರ ಮಮ್ಮಿ ಕರ್ಕೊಂಡ್ ಹೋಗ್ತಿ ಇರ್ಲೆ.
ಬಾಯ್ ಕ್ರಿಶು. ನೋಡ್ರಿ ಇವಾಗ ಇಲ್ಲೇನೋ ಒಂದ್ ರೌಂಡ್ ಹಾಕಿ ಬರ್ತಾರಂತ, ಏನೋ ಕೆಲಸ ಐತಂತ.
ಹಂಗನಿ ಎಂಜಾಯ್ಮೆಂಟ್.
ಇವಳು ಹೊಂಟಾಳ ಗುಂಡಿ. ಇರ ಹುಷಾರ್ ಇರ. ಫ್ರೆಂಡ್ಸ್ ನೋಡ್ರಿ, ಫೈನಲಿ ಮನೆಗ್ ಬಂದ್ವಿ. ತಿರ್ಗಾಡಿ ಹೋಗಿದ್ ಕೆಲ್ಸನೇ ಬೇರೆ, ಮಾಡಿದ್ದೇ ಬೇರೆ.
ಯಾವಾಗ್ಲೂ ಇದು ಇದು ಏನು ಹೊಸದಲ್ಲ,
ಇಲ್ಲಿ ನೋಡ್ರಿ, ಒಂದೇ ಬಿರಿಯಾನಿ ಒಳಗ್ ಮತ್ತೆ ಅರ್ಧ ಪಾರ್ಸಲ್.
ಅರ್ಧ ಅಲ್ಲ ಮುಕ್ಕಾಲ್ ಭಾಗ.
ಅವ್ರು ಏನ್ ಅನ್ಕೊಂಡಿರ್ತಾರಂದ್ರ, ಇವೇನ್ ಕಂಜೂಸ್ ಮಾಡ್ತಾವ ಅಥವಾ ಏನ್ ತಿನ್ನೋದ್ ಇಷ್ಟೇನಾ ಅಂತ ಅನ್ಕೊಂಡಿರ್ತಾವ.
ಗೈಸ್, ಬಿರಿಯಾನಿ ಇತ್ತೀಚೆಗೆ ಲೈಕ್ ಆಗತ್ತಿಲ್ಲ. Only chicken lollipop, chicken kebab.
ನಮಗೀಗ ಏನ್ ಇಷ್ಟ ಆಗಕಂತಿಲ್ಲವ. ಕೃಷಿನ್ ಬಿಟ್ಟು ಬಂದೀವಿ. ಅವ್ರ ಮಮ್ಮಿ ಗೊತ್ತೈತ್ಲ ಅಲ್ಲ ಇದು ಮ್ಯಾಟ್ರ. ಬರ್ರಿ ಅವ್ರ ಮಮ್ಮಿ ರಿಯಾಕ್ಷನ್ ನೋಡುವ. ಆಕೇನು ಹೆಂಗಿರ್ತಾಳೆ ಏನು ಮೊದ್ಲ ಗೊಯ್ಯ ಅಂತಾಳ್ರಿ, ಕೊಯ್ಯ ಅಂತಾಳ.
ಕರೆ ಹೇಳ್ರಿ.
ಹೌದು, ಗ್ಯಾಸಿನ ಸ್ಮೆಲ್ ಜಾಸ್ತಿ ಬರತ್ತದ.
ಇಲ್ಲಿ ನಿಲ್ಲ ಕೃಷಿ. ಇದು
ಎಲ್ಲ ನಾಟಕ ಮಾಡ್ಬೇಡ್ರಿ.
ಏ ಪ್ರಾಮಿಸ್ ಐತಲ್ಲ ವೀರೇಶ್, ಈ ಸದ್ಯ ಕರ್ಕೊಂಡ್ ಬರ್ತಂತೆ ಕರ್ಕೊಂಡ್ ಹೋದ್ ನಾನು ಇದ್ರಾಗ ಟಾಟಾ ಐಸಿ
ದಿಕ್ಕಿ ದಿಕ್ಕಿ ಅಂದ್ರ ಆಫ್ ಮಾಡ್ತೀನಿ.
ಅವ್ರ ಮಮ್ಮಿ ರಿಯಾಕ್ಷನ್ ನೋಡಮಂತ ಬಂದೀವಿ.
ಪ್ರಾಮಿಸ್.
ಈಗ ಪ್ರಾಮಿಸ್ ಅದಕ್ ಮಾಡ್ತೀವ ಅಂತ ದೊಡ್ಡ ಮ್ಯಾಟ್ರ ಏನ್?
ಏ ಪ್ರಾಮಿಸ್ ಅದಕ್ಕೆ ಮಾಡ್ದೆ ನಂಬ ಒಂದ್ಲ ಪ್ರಾಮಿಸ್.
ಆಕೆ ತಲೆ ಮೇಲೆ ಹಾಕ್ಬಿಡು.
ಟಾಟಾ ಐಸಿ ವೀರೇಶ್ ಸದ್ಯ ಬ್ಯಾಡ, ಅವ್ರ ಮಮ್ಮಿ ಮಲಗಿಸ್ತಾ ಅಂತ ಕೊಡೋನ್ಯಾ.
ಅಕ್ಕ, ಬಿರಿಯಾನಿ.
ಉಳಿದಿರೋ ಬಿರಿಯಾನಿ.
ತಗೊಂಡಿರೋದು ಒಂದು ಬಿರಿಯಾನಿ.
ಜೊತೆಯಲಿ ನೀನಿದ್ದರೆ ಎದೆಯಲಿ ಸಡಗರ.